ಆಮ್ಲ ಜ್ಯೂಸು. ಸೊ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವರು ನಮ್ಮವ್ವ.
ಒಳಗಡೆ ಪೊಲೀಸರು ಬಂದ್ಬಿಟ್ಟು ಏನಕ್ಕಮ್ಮ ಅಳ್ತೀನಿ ಅಂತ, ಹಿಂಗೆ ಹಿಂಗೆ ಅಂತಂದೆ ಅಪ್ಪ.
Hi guys, good morning, welcome back to Sahana Gowda YouTube channel. Yes, ಇವಾಗ ಎದ್ದಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಟೈಮ್ ಬಂದು ಎಂಟೂವರೆ ಆಗಿದೆ. ಸೊ ಇವಾಗ ಎದ್ದು ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ತೋರಿಸ್ತೀನಿ. ಇದು ಆಮ್ಲ ಜ್ಯೂಸು. ಸೊ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಡೈಲಿ ಎರಡು ಅಥವಾ ಒಂದು ಲೋಟಕ್ಕೆ ಹಾಕೊಂಡು ಕುಡಿತೀನಿ ಅಷ್ಟೆ. ಈ ಥರ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ಬಿಸಿ ಆಗ್ತಾ ಇದೆ. ಇದಕ್ಕೆ ನಾನು ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಶುಂಠಿ ಇದಿಷ್ಟನ್ನು ಹಾಕಿ ರುಬ್ಕೊಂಡು ಕ್ಯೂಬ್ಸ್ ಆಗಿ ಐಸ್ ಕ್ಯೂಬ್ ಆಗಿ ಮಾಡ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಅಥವಾ ಎರಡೆರಡು ಕುಡಿತೀನಿ. ಸೊ ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ ಆ್ಯಂಡ್ ಹೆಲ್ತ್ಗೆ, ಫೇಸ್ಗೆ ಎಲ್ಲ ಒಳ್ಳೆಯದು. ಹಾಗಾಗಿ ಬಿಸಿನೀರು ಆದ ತಕ್ಷಣ ಕರ್ಗೋಗುತ್ತೆ. ಗ್ರೀನ್ ಕಲರ್ ತೋರಿಸ್ತೀನಿ. ಇಲ್ಲಪ್ಪ, ತೋರ್ಸೋಣ ವ್ಯೂವರ್ಸ್ಗೆ. ಬಿಸಿನೀರು ಹಾಕಿದ ತಕ್ಷಣ ಫುಲ್ಲು ಕರ್ಗೋಗುತ್ತೆ, ಗ್ರೀನ್ ಆಗುತ್ತೆ. ಕುಡಿತೀಯಾ? ಗುಬ್ಬಿನೂ ಕುಡಿತೀನಿ ಅಂತವಳೆ. ಸೊ ಇವತ್ತೇನು ಮಾಮೂಲಿ ಸಂಕ್ರಾಂತಿ ವ್ಲಾಗು ನೋಡಿ ಹೆಂಗಿರುತ್ತೆ ಏನು ಕತೆ ಅಂತ. ಯಾ ಇದು ಸಂಕ್ರಾಂತಿ ಹಬ್ಬದ ವ್ಲಾಗು. ಅಂದರೆ ಆವತ್ತಿನ ದಿನ ಏನೇನಾಯಿತು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದಾದಮೇಲೆ ಮಾರನೆಗೆ ನಾವು ಬೇರೆ ಕಡೆ ಹೋದ್ವಿ. ಅದು ಎಲ್ಲಿಗೆ ಹೋದ್ವಿ ಏನು ಅಂತ ನೋಡ್ತಾ ಹೋಗಿ ಮುಂದೆ. ಆ್ಯಂಡ್ ನೋಡ್ಬೋದು ನೀವು, ನಮ್ಮ ಮನೇಲಿ ಆಲ್ಮೋಸ್ಟು ಗುಬ್ಬಿ ಇರೋದ್ರಿಂದ ಫುಲ್ಲು ಮನೆಯೆಲ್ಲ ಗಲೀಜು ಮಾಡಿಬಿಟ್ಟಿರ್ತಾಳೆ. ನಾವು ಮನೆ ಒರೆಸೋವಾಗೆಲ್ಲ ಹಿಂಗೆ ಇದೇ ಥರ ಕ್ಲೀನ್ ಮಾಡ್ತಾ ಇರಬೇಕು. ಸೊ ಧೂಳು ಅಷ್ಟೇ, ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಮನೆಗೆ. ಸೊ ಹಾಗಾಗಿ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಹಂಗೆ ಒಂದು ಕಡೆ ಬಿಸಿನೀರು ಕೂಡ ಕಾಯಿಸ್ತಾಯಿದ್ವಿ, ಇನ್ನೇನು ರೆಡಿ ಆಗಬೇಕಲ್ಲ ಅಂತ ಅಂದ್ಬಿಟ್ಟು. ಸೊ ಎಲ್ಲನೂ ಇದೇ ಥರ ಎಲ್ಲ ಮುಟ್ಟಿ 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 ಗಲೀಜು ಮಾಡಿಬಿಟ್ಟಿರ್ತಾಳೆ ನಮ್ಮ ಗುಬ್ಬಿ.
ಸೊ ಹಾಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಬೆಳ ಬೆಳಗ್ಗೆ ದೀಪ ಹಚ್ಬೇಕಲ್ವಾ. ಸೊ ಈ ಈ ವರ್ಷ ನಾವು ಹಬ್ಬ ಏನು ಮಾಡಿಲ್ಲ, ಸಂಕ್ರಾಂತಿ ಹಬ್ಬ ಎಳ್ಳು ಬೆಲ್ಲ ಏನು ಬೀರಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ತಾತ ತೀರೋಗಿದ್ರಲ್ವ, ಒನ್ ಇಯರ್ವರೆಗೂ ನಾವು ಯಾವುದೇ ಹಬ್ಬನ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಾವು ಈ ವರ್ಷ ಏನು ಎಳ್ಳು ಬೆಲ್ಲ ಎಲ್ಲ ಏನೂ ಬೀರಿರಲಿಲ್ಲ. ಸ್ವಲ್ಪ ಮಾಡಿದ್ವಿ ಮನೆಗೆ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು, ಅದನ್ನು ಬಿಟ್ಟರೆ ಮಾಡಿಲ್ಲ. ಸೊ ನಂದು ಲಾಸ್ಟ್ ಇಯರ್ ಸಂಕ್ರಾಂತಿ ವ್ಲಾಗ್ ಬೇಕಾದ್ರೆ ಇದೆ ನೋಡಿ, ನಾವು ಯಾವ ಥರ ಆಚರಿಸಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಏನಷ್ಟು ಗ್ರ್ಯಾಂಡು ಇಲ್ಲ, ಏನೂ ಇಲ್ಲ, ಸಿಂಪಲಾಗಿ ಸಂಕ್ರಾಂತಿ ಹಬ್ಬ ಮಾಡಿದ್ವಿ. ಎಸ್, ಇವಾಗ ಮನೆಯೆಲ್ಲ ಕ್ಲೀನ್ ಆಯಿತು, ಮನೆಯೆಲ್ಲ ಒರೆಸ್ದೆ. ಸೊ ಇವಾಗ ಟಿಫನ್ ತಿಂತಾಯಿದ್ದೀನಿ. ಟಿಫನ್ಗೆ ಬಂದು ಅವರೆಕಾಳು ಪಲಾವ್ ಮಾಡಿದ್ದೀವಿ. ಪೊಂಗಲ್ ಮಾಡಲಿಲ್ಲ, ಯಾಕಂದರೆ ನೆನ್ನೆ ಪೊಂಗಲ್ ಮಾಡಿತ್ತು ಅಮ್ಮ, ಅದಕ್ಕೆ ಬೇಡ ಇವತ್ತು ಅವರೆಕಾಳು ಬಾತ್ ಮಾಡು ಅಂತ ಹೇಳಿದೆ. ಅಮ್ಮನ ತಿಂತವ್ರೆ. ನಮ್ಮಮ್ಮ ಗುಬ್ಬಿ ತಿಂತಿತ್ತಲ್ಲ ಅದೇ ಬೌಲಲ್ಲಿ ತಿಂತಾರೆ. ಸೊ ಇವಾಗ ಟಿಫನ್ ತಿನ್ನಬೇಕು, ತಿಂದು ಸ್ನಾನ ಮಾಡಿ ದೇವ್ರ ದೀಪ ಹಚ್ಬೇಕು, ನೋಡೋಣ. ಯಾ ಇವಾಗ ಮನೇಲಿ ಎಲ್ಲ ಕೆಲಸ ಮುಗಿಸಿ ದೇವ್ರ ದೀಪ ಹಚ್ಚಿ ಊಟ ಎಲ್ಲ ಮಾಡಿಕೊಂಡು ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿರ್ಬೋದು. ಸೊ ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ನಮ್ಮ ಅಜ್ಜಿ ಮನೆಗೆ, ಅಂದರೆ ನಮ್ಮಮ್ಮವರ ಅಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಮತ್ತು ಗುಬ್ಬಿ ಅಮ್ಮ ಮೂರು ಜನನೂ ಹೋಗ್ತಾಯಿದ್ದೀವಿ. ಸೊ ನಾವಿವಾಗ ಮೈಸೂರಿಗೆ ಬಂದ್ವಿ. ಬರೋಷ್ಟರಲ್ಲೇ ಕತ್ತಲೆ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಕೂಡ ಹಸು ಎಲ್ಲ ಕಿಚಾಯ್ಸೋಕ್ಕೆ ಅಂದ್ಬಿಟ್ಟು ಎಲ್ಲ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು ಹಸುನ. ಸೊ ಹಳ್ಳಿಗೂ ಸಿಟಿಗೂ ತುಂಬಾ ವ್ಯತ್ಯಾಸ ಇದೆ, ನೋಡ್ಬೋದು ನೀವು. ಎಷ್ಟೊಂದು ಜನ ಸಾಗರ ಅನ್ಬೋದು, <laughs> ಸಿಟಿ ಅಲ್ವಾ ಮೊದಲೇ, ಅವ್ರಿಗೊಂಥರ ಈ ವೈಬೆಲ್ಲ ಇಷ್ಟ ಆಗುತ್ತೆ. ಆ್ಯಂಡ್ ಹಸುಗೆಲ್ಲ ನೋಡಿ ಹಳದಿ ಬಣ್ಣ ಬಳ್ದಿದ್ರು. ಸೊ ಇಲ್ಲಿ ಮೈಸೂರಲ್ಲಿ ಈ ಥರ ಕಿಚಾಯಿಸ್ತಾಯಿದ್ರು. ಹಳ್ಳಿಗೂ ಮೈಸೂರಿಗೂ ಅಂದರೆ ಹಳ್ಳಿಗೂ ಸಿಟಿಗೂ ತುಂಬಾ ವ್ಯತ್ಯಾಸ ಇತ್ತು ಕಿಚಾಯಿಸೋ ರೀತಿ. ಇವರು ನಮ್ಮ ಅತ್ತೆ. ಸೊ ಇವರೊಂದು ಸೀರೆ ತೋರಿಸ್ತಾಯಿದ್ರು, ಅದನ್ನ ಹಾಕ್ಕೊಂಡು ಈ ಥರ ಫೋಟೋ ತಕ್ಕೊತಾ ಇದ್ವಿ. ಸೊ ನಾವು ಬಂದಿದ್ದು ಲೇಟ್ ಆಗಿತ್ತಲ್ವ, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲ ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದೇಳಬೇಕು ಅಂತ ಹೇಳಿದರು, ಹಾಗಾಗಿ. ಸೊ ನಾವು ಹೋಗ್ತಾ ಇರೋದು ಇವಾಗ ಚುಂಚನಕಟ್ಟೆ ಅಂತ. ಸೊ ಚುಂಚನಕಟ್ಟೆಯಲ್ಲಿ ನಮ್ಮ ಅಜ್ಜಿಯವ್ರ ಮನೆ ದೇವರಿದೆ. ಸೊ ಅಲ್ಲಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ. ಮುಂದೆ ನೋಡ್ತಾ ಹೋಗಿ ವ್ಲಾಗ್ನ, ತುಂಬಾ ಇಷ್ಟ ಆಗುತ್ತೆ ಆ್ಯಂಡ್ ಎಂಜಾಯ್ ಕೂಡ ಇದೆ. ಸೊ ಬೆಳಗಿನ ಜಾವ ಇದು ಐದು ಗಂಟೆ ಆರು ಗಂಟೆ ಆಗಿತ್ತು. ಸೊ ಬೆಳಕಾಗ್ತಾಯಿತ್ತು, ಆವಾಗ ಬೇಗನೆ ಹೋದ್ವಿ, ಯಾಕಂದರೆ ರಶ್ ಇರುತ್ತೆ ಟೆಂಪಲ್ ಅಲ್ವಾ. ಹಾಗಾಗಿ ಇದು ಇದೇನೇ ಅದು ದೇವಸ್ಥಾನ. ಸೊ ತುಂಬ ಜಾತ್ರೆ ಥರ ಎಲ್ಲ ಇಟ್ಟಿದ್ದರು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿರೋ ದೇವ್ರು ಬಂದು ಶ್ರೀ ಶ್ರೀರಾಮ ದೇವರು. ಸೊ ನೋಡ್ಬೋದು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ, ಎಷ್ಟು ಜನ ಇದ್ದೀವಿ ಏನು ಎತ್ತ ನೋಡಿ. ಚಿಕ್ಕ ಮಕ್ಕಳು ನಾವೆಲ್ಲ ಒಂದು ಟಿ ಟಿ ತುಂಬ ಜನ ಹೋಗಿದ್ದೀವಿ ಅಂದರೆ <laughs> ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಜನ ಹೋಗಿದ್ವಿ. ಒಂದು ಸಿಕ್ಸ್ಟೀನ್ ಫೋರ್ ಟ್ವೆ ಸಿಕ್ಸ್ಟೀನ್ ಮೆಂಬರ್ಸ್ ಇದ್ವಿ ಚಿಕ್ಕ ಮಕ್ಕಳೆಲ್ಲ ಸೇರಿ. ಸೊ ನಮ್ಮ ಗುಬ್ಬಿ ನೋಡಿ ಹೆಂಗೆ ನೋಡ್ತಾಳೆ.
ಹಾಯ್ ಫ್ರೆಂಡ್ಸ್, ಗುಬ್ಬಿ
ಗುಬ್ಬಿ ಆಯ್ ಮಾಡೆ.
ಇದೇ ದೇವಸ್ಥಾನ ನೋಡ್ಬೋದು. ಇಲ್ಲಿ ಸುಮಾರು ಶೂಟಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇವತ್ತು ತೇರು ಎಳೆಯೋದಿತ್ತು ನೋಡಿ, ತೇರೆಲ್ಲ ಅಲಂಕಾರ ಮಾಡಿ ನಿಲ್ಲಿಸಿದ್ರು. ಏನಂದ್ರಮ್ಮ?
ಹಾಸನ ಏನವ ಅಯ್ಯ, ಅಲ್ಲಿ ಹೋಗಿ ಬರುವ ಬಾ, ಆಮೇಲೆ ಬಿಟ್ರೆ
ಮಮ್ಮಿ ಹಾಯ್ ಮಾಡಿ.
ಆಯ್
ಸೌಮ್ಯ.
ಚುಂಚನಕಟ್ಟೆಗೆ ಬಂದಿದ್ದೀವಿ ನಾವೀಗ.
ಹಾಂ, ಯಾರ ಮನೆ ದೇವ್ರಿದು?
ಆ, ಆಂಜನೇಯ ಸ್ವಾಮಿ ದೇವಸ್ಥಾನ, ನಮ್ಮ ಚಿಕ್ಕಮ್ಮರ ಮನೆ ದೇವರು ರಾಮದೇವರು.
ಇವರ ಅಪ್ಪನ ಮನೆ ದೇವ್ರಿದು. ಸೊ ಅದಕ್ಕೆ ಇವತ್ತು ಜಾತ್ರೆ.
ಚುಂಚನಕಟ್ಟೆ ಸಾಲಿಗ್ರಾಮದ ಹತ್ರ ಇರೋದು.
ಹಾಂ, ಜಾತ್ರೆ ಇವತ್ತು. ಸೊ ಕರ್ಕೊಂಡು ಬಂದಿದ್ದಾರೆ ನಮ್ದನ್ನು ಕೂಡ.
ತೇರಿದೆ ಇವತ್ತು.
ಇಲ್ಲಿ ತೇರಿದೆ, ಇನ್ನೂ ಟೈಮ್ ಆಗುತ್ತೆ ಎಳೆಯೋಕ್ಕೆ,
ಎಷ್ಟೊತ್ತಾಗ್ಬೋದು?
ಏನೋ ಗೊತ್ತಿಲ್ಲ ನನಗೆ.
ಇವ್ರು ನಮ್ಮ ಅಕ್ಕ ನೋಡಿ, ನಮ್ಮ ಅಮ್ಮನ ತಂಗಿ.
ಚಿಕ್ಕಮ್ಮನ ಮಗಳು
ಹಾಯ್.
ಅವ್ರು, ನಮ್ಮ ಅಕ್ಕ ನಮ್ಮ ದೊಡ್ಡಮ್ಮನ ಫ್ರೆಂಡು, ನಮ್ಮ ದೊಡ್ಡಮ್ಮನ ಮಗಳು,
ಇವರು ನಮ್ಮ ದೊಡ್ಡಮ್ಮ, ನನಗೆ ದೊಡ್ಡಮ್ಮ ಇವರು.
ನಮ್ಮ ದೊಡ್ಡಮ್ಮನ ಮಗಳು ಅವರು, ಅವರು ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು
ಇವ್ರ ಅಕ್ಕ. ಇವ್ರು ಯಾರು ಹೇಳಿ? ನಮ್ಮ ಅಮ್ಮನ ಚಿಕ್ಕಮ್ಮ.
ಚಿಕ್ಕಮ್ಮ, ನಮ್ಮ ತಾಯಿ ತಂಗೆ.
ಹ್ಮ್ ಇವಳು ನಮ್ ಗಾಯತ್ರಿ ಮಗಳು, ಇವಳು ನಮ್ಮ ಸೌಮ್ಯನ ಮಗಳು. ಪೂರ್ವಿ ಸೇ ಹಾಯ್. ಹಾಯ್ ಅನ್ ಮಗನೇ. ಹಾ, ಗುಡ್ ಗರ್ಲ್. ಇವಳನ್ನ ಇವಳು ಎತ್ಕೊಂಡವಳೆ, ನಮ್ಮ ಗುಬ್ಬಿನ ಅವ್ರ ಅಮ್ಮ ಎತ್ಕೊಂಡವಳೆ. ಆ್ಯಂಡ್ ಇಲ್ಲೂ ಕೂಡ ದೊಡ್ಡ ಆಂಜನೇಯನ ಸ್ಟ್ಯಾಚು ಇದೆ ನೋಡ್ಬೋದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಪುಣ್ಯ ಏನಪ್ಪ ಅಂದರೆ ಜಾಸ್ತಿ ಜನ ಇರಲಿಲ್ಲ ಬೆಳ ಬೆಳಗ್ಗೆ ಬೇಗ ಹೋಗಿದ್ದಕ್ಕೆ. ಏನಾದರೂ ಲೇಟಾಗಿ ಹೋಗಿದ್ರೆ ಸಿಕ್ಕಾಪಟ್ಟೆ ಜನ ಇರೋರು. ಸೊ ನಾವು ಬೇಗ ಅರ್ಲಿ ಮಾರ್ನಿಂಗ್ ಸೆವೆನ್ ಅಷ್ಟರಲ್ಲೆಲ್ಲ ರೀಚ್ ಆಗಿದ್ವಿ ಅಲ್ಲಿ. ಸೊ ಅಲ್ಲೋಗಿ ಇವಾಗ ಸ್ಟ್ಯಾಚು ಹತ್ರ ಎಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟು ದೇವಸ್ಥಾನದ ಒಳಗಡೆ ಹೋಗಿ ಹೋದ್ವಿ. ಸೊ ಇವಾಗ ಟೈಮ್ ಬಂದು ಏಳುವರೆ. ಸೊ ಪೂಜೆ ಇದೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತೇರು ಎಳಿತಾರೆ, ನೋಡಬೇಕು. ಆ್ಯಂಡ್ ಈ ಊರ ಹೆಸರು ಬಂದು ಚುಂಚನಕಟ್ಟೆ ಅಂತ. ಸೊ ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ತೋರಿಸ್ತೀನಿ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಚೆನ್ನಾಗಿ ನೀರೆಲ್ಲ ಇದೆ ಅಂತ. ಆ್ಯಂಡ್ ನಮ್ಮ ರಕ್ಷಿತಾ ನೋಡಿ, ಇವರು ಶಿಲ್ಪ ಅವರು.
ಹಾಯ್.
ಹಾಯ್ ಮಾಡಿ.
ಅಳು
ತೋರಿಸ್ತೀನಿ ರೀ ಬ್ಯಾಕ್ಗ್ರೌಂಡಲ್ಲಿ. ನನ್ನ ಔಟ್ಫಿಟ್ ಇವತ್ತು ಇದಾಕಿದ್ದೀನಿ, ಗ್ರೀನ್ ಕಲರ್, ಪಿಸ್ತಾ ಗ್ರೀನು. ಸೊ ನೋಡ್ಬೋದು, ಈ ಥರ ರೆಡಿ ಆಗಿದ್ದೀನಿ, ಟ್ರೆಡಿಷ್ನಲ್ ವೇರು. ಇವರು ನಮ್ಮ ಅವ್ವ. ಹಾಯ್ ಮಾಡುವ್ವ.
ಹಾಯ್.
ಹ್ಮ್
ಹ್ಞೂ
ಇಲ್ಲಿ ಕಾಣಿಸ್ತಿದೆಯಲ್ಲ ಪ್ಲೇಸು, ಇದನ್ನು ಚುಂಚನಕಟ್ಟೆ ಫಾಲ್ಸ್ ಅಂತ ಕರೀತಾರೆ. ಸೊ ಇದಕ್ಕೆ ಒಂದು ಇಷ್ಟನೇ ಇದೆ. ಅಂದರೆ ಇದು ರಾಮನ್ ಟೆಂಪಲ್ ಅಲ್ವಾ, ಸೊ ಇಲ್ಲಿ ಸೀತಾದೇವಿ ಅವಾಗ ಸ್ನಾನ ಮಾಡ್ತಿದ್ಲು ಅಂತ ಎಲ್ಲ ಸ್ಟೋರಿ ಇದೆ. ಸೊ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಬೇಕಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ತಿಳ್ಕೊಬೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಇದು ಬ್ಯಾಕ್ಗ್ರೌಂಡ್ ಎಲ್ಲ ಕೇಳಿದ್ರೆ. ಸೊ ನನಗೆ ಅಲ್ಲಿ ನಮ್ಮ ಗಾಯತ್ರಿ ಫ್ರೆಂಡ್ ಬಂದಿದ್ದರು. ಸೊ ಅವರು ಸ್ವಲ್ಪ ಹೇಳಿದ್ರು, ಸ್ಟೋರಿ ಎಲ್ಲ ಚೆನ್ನಾಗಿ ಇಷ್ಟ ಆಯ್ತು ಅದು, ಸೀತಾದೇವಿ ಸ್ನಾನ ಮಾಡ್ತಿದ್ದಂಥ ಸ್ಥಳ ಅಂತ ಎಲ್ಲ ಹೇಳಿದ್ರು. ಆ್ಯಂಡ್ ಚೆನ್ನಾಗಿದೆ ತುಂಬಾ ಇದು ಪ್ಲೇಸು. ಆ್ಯಂಡ್ ದೇವಸ್ಥಾನನೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನಾವು ಕೂಡ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಅಷ್ಟು ರಶ್ ಇರಲಿಲ್ಲ, ಅಂದರೆ ಬೇಗ ಬಂದಿದ್ವಲ್ಲ, ಸೊ ಹಾಗಾಗಿ ಜಾತ್ರೆ ಅಂದರೆ ಎಷ್ಟು ರಶ್ ಇರುತ್ತೆ, ಸ್ವಲ್ಪ ರಶ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ತುಂಬಾ ಕೋತಿಗಳಿದ್ದು ಇದ್ವು ಇಲ್ಲಿ, ಬ್ಯಾಗೆಲ್ಲ ಕಿತ್ಕೊಳ್ಳೋಕ್ಕೆಲ್ಲ ಬರ್ತಿದ್ವು, ಅಂದರೆ ಬಾಳೆಹಣ್ಣು ಏನಾದರೂ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಸೊ ತುಂಬಾ ಕೋತಿಗಳಿದ್ದಾವೆ ಇಲ್ಲಿ. ಕೊಡು ಎಲ್ಲರೂ. ಗುಬ್ಬಿ ಹೂವು ಕೊಟ್ಬಿಡು ಆಡಿಯನ್ಸ್ಗೆ. ಈ ಮರ ಬಂದು ಸಂಪಿಗೆ ಹೂವಿನ ಮರ. ಸೊ ತುಂಬ ದೊಡ್ಡದಾಗಿ ಬೆಳೆದಿತ್ತು ದೇವಸ್ಥಾನದ ಒಳಗಡೆ. ಆ್ಯಂಡ್ ಇದು ಬಿಳಿ ಕಲರ್ ಇದೆ ಸಂಪಿಗೆ ಹೂವು. ಸೊ ಚೆನ್ನಾಗಿದೆ. ಬಟ್ ಸಂಪಿಗೆ ಹೂವು ಎಲ್ಲ ಕೈಗೆ ಸಿಗ್ತಿರ್ಲಿಲ್ಲ, ತುಂಬ ಮೇಲಿತ್ತು.
ನಾನ್ ಮದ್ವೆ ಆದ್ಮೇಲೆ ಅಂತ ನಾನು ಬಂದೇ ಇಲ್ಲ.
ನಾನು ಇದೇ ಫಸ್ಟು.
ಅವಾಗ ಬರ್ತಾ ಇದೆ ವರ್ಷ ವರ್ಷನೂ ಸ್ವಾಮಿ.
ಅಕ್ಕ ಸಮಾಚಾರ ಊರ್ ಕಡೆ ಎಲ್ಲ ಹೆಂಗಿದ್ದೀರಾ?
ನಂಗ್ ಮಾಡ್ತಾ ಇದೆಯಲ್ಲ, ನಾನು ಯಾರ ಜೊತೆಲ್ಲ ಮಾತಾಡ್ತಾಳೆ ಅಂತ.
ಹಾ,
ಚೆನ್ನಾಗಿವಿ ಕಣ.
ಜೋರಾಗಿ ಹೇಳ್ಬೇಕು.
ಹ್ಮ್, ಚೆನ್ನಾಗಿದ್ದೀವಿ, ಎಲ್ಲಾರು ಚೆನ್ನಾಗಿದ್ದೀವಿ.
ಹೌದಾ?
ಹಾ,
ಹೆಂಗಿದೆ ಮಳೆ ಬೆಳೆ?
ಮಳೆ ಬೆಳೆ ಎಲ್ಲ ಸದ್ಯಕ್ಕೆ ಏನು ಇಲ್ಲ, ಸಾಕು ಈಗ.
ತಕ್ಕ ಮಟ್ಟಿಗೆ ಆಗ್ತಾ ಇದ್ವಿ.
ಏನ್ ಬೆಳ್ದಿದ್ರಿ?
ಈಗೆಲ್ಲ ಹೊಲ ಎಲ್ಲ ತಕ್ಲವೆ.
ಇದು ಕಬ್ಬು ಬೆಳ್ದಿದ್ರಾ?
ಕಬ್ಬು ಭತ್ತ ಭತ್ತ ಎಲ್ಲ ಕೂಳೆ ಆಗೈತೆ, ಎಲ್ಲ ಮುಗೀತು.
ಹಾ,
ಭತ್ತ ಎಲ್ಲ ಕೂದಾಯ್ತು, ಮಾರಾಟ ಆಯ್ತು.
ಏನ್ ರೈಟು ಈಗ?
ಮಾರಾಟ ಆಯ್ತು ಆಗ್ಲೇ.
ಟನ್ ಲೆಕ್ಕನಾ?
ಎರಡ್ ಸಾವಿರ ಸಾವಿರದ ಒಂಬೈನೂರು ಹ್ಮ್ ಕ್ವಿಂಟಲ್.
ಓಕೆ ಓಕೆ, ಒಳ್ಳೆ ದುಡ್ಡು ಮಾಡಿದೀರಾ.
ಹ್ಮ್, ದುಡ್ಡು ಮಾಡಿದೀವಿ, ಖರ್ಚು ಆಗಿರುತ್ತೆ. ಹಾ, ಅದ್ರ ತಕ್ಕ ಖರ್ಚು ಆಗಿರುತ್ತೆ, ದುಡ್ಡು ಆಗಿರ್ತದೆ.
ಹಾ ಅಂಕಲು?
ಅಂಕಲ್ ಮನೇಲಿ ಅವ್ರೆ, ಹಸು ಅವ್ರೆ, ಹಸು ಮೇಯ್ಸ್ತವ್ರೆ.
ಹೌದು, ನೆನೆಲ್ಲ ಚೆನ್ನಾಗಿ ಕಿಚಾಯಿಸ್ತಾ ಸುನಾ?
ಚೆನ್ನಾಗಿ ಗಮ್ಮನ್ನಲ್ವಾ ಗಮ್ಮ.
ನಿಮ್ಮ ಮನೆ ದೇವ್ರ ಬಗ್ಗೆ ಹೇಳವ ನೀನು, ಜೋರಾಗಿ ಹೇಳ್ಬೇಕು ನೀನ್ ಹಿಂಗೆ ಹೇಳಿದ್ರೆ.
ಮನೆ ದೇವರು ರಾಮದೇವರು, ರಾಮ ರಾಮ ಲಕ್ಷ್ಮಣ ಸೀತೆ
ಹಾ
ನಮ್ಮನೆ ದೇವ್ರಿಗೆ ಬಂದಿದೀವಿ.
ಲಕ್ಷ್ಮೀದೇವಿ ಹೆಣ್ದೇವರು. ನಮ್ಮ ಮನೆ ದೇವ್ರಿಗೆ ಬಂದಿದ್ದೀವಿ, ವರ್ಷಕ್ಕೊಂದ್ಸತಿ ಬರ್ತೀವಿ.
ಹ್ಮ್, ಹೌದಾ?
ಸಂಕ್ರಾಂತಿ ಆದ್ಮೇಲೆ ಜಾತ್ರೆ, ವರ್ಷಕ್ಕೊಂದ್ಸತಿ ಬರ್ತೀವಿ.
ಈಗ ನಾಷ್ಟ ಏನ್ ಕೊಡಿಸ್ತೀಯ?
ನಾಷ್ಟ ಏನು ಏನು ತಿಂತೀರೋದು ಕೊಡ್ತೀವಿ.
ಹೊಟ್ಟೆ ಹಸಿತದಲ್ಲ ಈಗ.
ಫಸ್ಟ್ರೆ ಹೋಟ್ಲದ ನಡಿ, ಎಂಟೂವರೆ ಏನೋ ಅಷ್ಟೊಂದು.
ಹ್ಮ್, ನೋಡಿ ಇದು ಪಾರಿಜಾತ ಹೂವ. ಹೂವು ಬಂದು ಈ ತರ ಇರುತ್ತೆ, ಈ ತರ ಇರುತ್ತೆ ಪಾರಿಜಾತ.
ಹಿಡ್ಕೋ ದೊಡ್ಡಮ್ಮ. ನಮ್ ದೊಡ್ಡಮ್ಮ ಕ್ಯಾಚ್ ಹಿಡಿತಾ ಅದು ಹೂವನ. ಒಂದ್ ಒಂದ್ ಹಿಡಿಲಿಲ್ಲ. ಇದು
ಇಲ್ಲಿಡಿ ಇಲ್ಲಿಡಿರ್ಲೆ.
ಏನವ?
ವಿಡಿಯೋ ನೋಡಿ, ಏ ಸ್ಮೆಲ್ಲು ಸೂಪರ್ ಆಗದೆ. ಎರಡು ಬೀಳ್ತು, ಎರಡು.
ಗಮ್ಮಂತದೆ ಪಾರಿಜಾತ ಹೂವು.
ವಾ.
ನಾನು
ಒಂದು ಬೀಳ್ತಾ ಇಲ್ಲ, ಒಂದು ಬೀಳ್ತಾ ಇಲ್ಲಡ ನನ್ಗೆ ಇಲ್ಲಿ ನನ್ನ ಇದ್ರ ಮೇಲೆ ಬೀಳ್ತು.
ಬೀಳ್ತಾ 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 ಇಲ್ಲಿ ಇಲ್ಲಿ ಹೆಂಗೆ ನಾವು
ಓಕೆ, ಇವಾಗ ಆಚೆ ಹೋಗ್ತಾ ಇದೀವಿ,
ಅವ ಬವ್ವ ಸಾಕು.
ಸಾಕಾ?
ಇವಾಗ ಆಚೆ ಹೋಗ್ತಾ ಇದೀವಿ. ಗಮ್ ಅನ್ನತ್ತೆ ಗಾಯ್ಸ್. ಯಾರು ಒಬ್ಳುನೇ ಬಿಟ್ಬಿಟ್ಟು ಬಂದಿದ್ದೀರಲ್ಲ?
ಏ ಅಕ್ಕ ಅಲ್ಲೋದ್ಲು.
ನಿನ್ ಮಗಳನ್ನ ಒಬ್ಳುನೇ ಬಿಟ್ಬಿಟ್ಟು ಬಂದಿದ್ಯಲ್ಲವ?
ಹಾ, ನಾವ್ ಅಲ್ಲಿ ನಿಂತಿರೋಳು, ಒಬ್ಳೆ ನಿಂತವಳೆ. ಲೇ ಊರು ಎಂತಪ್ಪ ನಿಂತ
ಪಾರಿಜಾತ ತಂದಿದ್ದೀನಿ ನೋಡೇ ಸೌಮ್ಯ. ಪಾರಿಜಾತ ಪತ್ರ ಹೇಳಿದೆ,
ಇದು ನಮ್ ಫ್ರೆಂಡ್ ನೋಡಿ ಫ್ರೆಂಡ್.
ತಗೊಳ್ಳಿ.
ಅಯ್ಯೋ, ತಿನ್ನೋದು ಅಂತ ಇಷ್ಟದು.
ಅಯ್ಯೋ,
ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ತಗೋ ಇದು.
ಅವಳು ಹೇಳ್ತಾವಳೆ.
ಅವಳು ಇವಳು ಎತ್ಕೊಬಿಟ್ಟವಳೆ ಅವಳು. ಏಯ್ ಬಾ ಇದಕ್ಕೆ ಅವ್ರು ಬಿಟ್ಟದ್ದು ನೀನೇನು?
ಫ್ಯಾಮಿಲಿ ಅಲ್ಲ ಹೆಂಗ್ ಆಟ ಆಡ್ತಾವ್ರೆ ಏಳು. ನಮ್ ಗಾಯತ್ರಿ ಎರಡು ಮಕ್ಳು ತಾಯಿ ಆದ್ರೂ ನೋಡಿ ಹೆಂಗ್ ಆಡ್ತಾವಳೆ.
ಲೈಫಲ್ಲಿ ಜಾಲಿ ಜಾಲಿ ಆಗಿರ್ಬೇಕು.
ಓ ಜಾಲಿ ಜಾಲಿ. ನಮ್ ಸುಜಿ ಅಕ್ಕ ನೋಡಿ ಹಳೆ ಮಕ್ಳು.
ಇದೇ ಸರಿ ಇಲ್ಲ,
ಅಯ್ಯೋ, ತಿರ್ಗಿಸ ತಿರ್ಗಿಸ ತಿರ್ಗಿಸ್ರ ತಿರ್ಗಿಸ್ರ. ನಮ್ ದೊಡ್ಡ ತಿರ್ಗಿಸ್ ತಲೆ ಸುತ್ತ ಬಿದ್ದೋಗ್ಬೇಕು. ರಾತ್ರಿ ಎಲ್ಲ ಅಲ್ಲಿ ನೋವು ಅಂತಿತ್ತು, ಈಗ ಆಯಂತೆ. ನಮ್ ಗುಬ್ಬಿಗೆ ಅನ್ನ ತಿನ್ಸ್ತಾ ಇದೀನಿ.
ಅಲ್ಲ, ಅದು ತಂದಿದ್ಯಲ್ಲ, ಅದೊಂದು ತಂದೆ.
ಎಲ್ಲ ತಿಂತು.
ಏನದು?
ಚಿಪ್ಸ್ ಅಂತ.
ಓ ಚೊಚ್ಚ ಕೊಡಿನಿ
ಇವಳು ಇವಳು ತಂದಿದ್ಲು.
ಊಟ ತಗೊಂಡಿದ್ದ ಕೊಟ್ಟಿದ್ದ
ಮಗಿಗೆ ತಗೊಂಡಿದ್ದು.
ಇವ್ಳು ನೋಡ ಮಗ.
ಅಲ್ಲೋಡಿ ಎಳೆ ಮಕ್ಳು ಹೆಂಗಾಡ್ತಾವ್ರ. ಇವ್ರು ಬಂದು ನಮ್ಮ ಕಸಿನ್ ಫ್ರೆಂಡ್ಸು ಇವರಿಬ್ಬರು. ಸೊ ನೋಡ್ಬೋದು ಅವರು ಏನು ಇದು ಚಾಯಿಂಕ ಪಿಂಕನೋ ಏನೋ ಅಂತೀವಲ್ಲ, ಸೊ ಅದು ಸೊ ಅದನ್ನ ಆಡ್ತಾಯಿದ್ರೆ ನಾನು ರೇಗಿಸ್ತಿದ್ದೆ ಇಲ್ಲಿ ಚಿಕ್ಕ ಮಕ್ಳಂಗೆ. ಚಿನ್ನಪ್ಪ ಅಳ್ಬಾರ್ದು ಮಗ್ನೆ, ಹಾಳು ಆ ಮಾಡು ಮಗ್ನೆ.
ಓ ನಮ್ ಸುಜಿ ಅಕ್ಕ ಹೊಸ ಹೇಳ್ದಂಗೆ ಎಳಿತಾವಳೆ, ಹೊಸನ ಹೇಳ್ದಂಗೆ ಎಳಿತಾಳೆ. ಒಳ್ಳೆ ಸಖತ್ತಾಗಿ ಎಂಜಾಯ್ ಮಾಡ್ತಾವ್ರೆ ಎಲ್ಲ. ನಾನು ಸೌಮ್ಯ ಊಟ ತಿನ್ನಿಸ್ತಾ ಇದೀವಿ ಕಾರ್ಯಕ್ರಮ.
ಓ
ಗುಬ್ಬಿ ಆ ಮಾಡಪ್ಪ, ಆ ಮಾಡಪ್ಪ, ಆ ಮಾಡು, ಆ ಮಾಡು.
ಆ್ಯಕ್ಚುಲಿ ನಾವು ಬಂದಿದ್ದು ತೇರು ನೋಡೋಕ್ಕೆ ಅಂತಲೇ, ಬಟ್ ತೇರಿರೋದು ಹನ್ನೆರಡು ಗಂಟೆಗಿತ್ತಂತೆ ಇವತ್ತು. ಸೊ ಹಾಗಾಗಿ ಲೇಟ್ ಆಗುತ್ತೆ, ತುಂಬ ಗ್ಯಾಪ್ ಆಗುತ್ತೆ. ಅಲ್ಲಿವರೆಗೂ ಹೆಂಗೆ ಟೈಮ್ ಸ್ಪೆಂಡ್ ಮಾಡೋದು ಅಂತ ಅಂದ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿತ್ತು. ತಿರ್ಗಾ ಎಂಟರಿಂದ ಹನ್ನೆರಡು ಅಂದರೆ ಸುಮ್ಮನೆ ಮಕ್ಕಳೆಲ್ಲ ಇದ್ದಾರೆ, ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಏನು ಮಾಡಿದ್ವಿ, ಬೇಗ ಹೊರಟ್ಬಿಟ್ವಿ. ಆ್ಯಂಡ್ ಜಾತ್ರೆಯಲ್ಲಿ ಸ್ವಲ್ಪ ಆಟ ಸಾಮಾನು ಅದೆಲ್ಲ ತೊಗೊಂಡು ಬಂದ್ವಿ.
ಕಲ್ಲಂಗಡಿ ಹಣ್ಣು ತಗೊಳ್ಳಿ.
ಅಲ್ಲಿ ಕುಯ್ತಿರೋದಕ್ಕೆ ತಾನೆ ನಾನಾ ಸೇಮ್ ಸ್ಪಾಟ್ ತಪ್ಪಿಸ್ಕೊಂಡಿದ್ದೆ.
ಹಾ ಇಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲೇ ತಪ್ಪಿಸ್ಕೊಂಡಿದ್ದ.
ಸ್ಟೇಷನ್ ಮುಂದೆನೆ, ಸ್ಟೇಷನ್ ಮುಂದೆನೆ,
ಆಮೇಲೆ ಏನ್ ಮಾಡ್ದೆ?
ಸ್ಟೇಷನ್ ಮುಂದೆ ತಪ್ಪಿಸ್ಕೊಂಡಿದ್ನಾ ಅಳ್ತಿದ್ದೆ.
ಹಾ ಹಾ ಎಲ್ಲೆ?
ಅವಾಗ ಒಳಗಡೆಯಿಂದ ಪೊಲೀಸರು ಬಂದ್ಬಿಟ್ಟು ಏನಕ್ಕಮ್ಮ ಅಳ್ತಿದೆ ಅಂತ, ಇಲ್ಲ ಹಿಂಗೆ ಹಿಂಗೆ ಅಂತಂದೆ. ಅಪ್ಪ ಅಮ್ಮ ತಪ್ಪಿಸ್ಕೊಬಿಟ್ಟಿದೀವಿ ಅಂತ ನಾನಂದೆ.
ಹ್ಮ್
ಅವಾಗ ಒಳಗಡೆ ಹೋಗಿ ಕೂರಿಸ್ಕೊಂಡು ಏನೋ ಕೊಟ್ಟು ತಿಂತಾ ಕೂತಿದ್ದೆ.
ಹ್ಮ್
ಅವಾಗ ಹಿಂಗಿಂಗೆ ಹೇಳ್ತಿದ್ನ, ಕೇಳ್ತಿದ್ರು ಎಲ್ಲಿ ನೀನು ಎಲ್ಲಿರೋದು ಅಂತ ಅಂದ್ಬಿಟ್ಟು ಅಂತ ಮೈಕ್ ಕೊಟ್ಟಿದ್ರು.
ಹಾ ಹಾ
ಅವಾಗ ಹೇಳ್ತಿದ್ನಲ್ಲ, ನಮ್ಮ ಅಪ್ಪ ಅಮ್ಮ ಹುಡುಕ ಬಂದ್ರು ಅವಾಗ.
ಎಷ್ಟನೇ ಕ್ಲಾಸಲ್ಲಿದ್ದಾಗ ತಪ್ಪಿಸ್ಕೊಂಡ್ಬಿಟ್ಟಿದೆ?
ಆಯ್ ಗೊತ್ತಿಲ್ಲ ಕಣ, ತುಂಬಾ ಹಳೇದು ನನಗೆ.
ಹಾ ಹಳೆ ಕಾಲ ಅಂದ್ರೆ ಒಂದ್ ಥರ್ಡ್ ಸ್ಟ್ಯಾಂಡರ್ಡಾ?
ಹಾ ಇರ್ಬೇಕು
ಅಯ್ಯೋ ಸೌಮ್ಯ, ಆವಾಗ್ಲೇ ತಪ್ಪಿಸ್ಕೊಂಡಿದ್ರೆ ಚೆನ್ನಾಗಿರೋದು ಕಣೆ.
ಕಣವ,
ಇನ್ನೇನು?
ನಿನಗೆ ಪಾಠ ಎಲ್ಲ ಸಿಗ್ತಿರ್ಲಿಲ್ವಲ್ಲ ನಾನು.
ಹ್ಮ್
ಹಾ
ಜಾತ್ರೆ ಮುಗೀತು, ಮನೆಗೆ ಹೋಗ್ತಾ ಇದೀವಿ.
ಇಲ್ಲೇ ತಿಂದ್ರೆ ಇಲ್ಲಿ ಕುಯ್ದಳ್ ನಮ್ಮ ಅಕ್ಕ
ಇಟ್ಕೋಬೇಕಂತ ಇಟ್ಕೋ. ಅವಳ ಆಲೆ ಹಿಂಗ್ ಕಬ್ಬಿ ಹಿಂಗ್ ಎತ್ತದ್ಲು ಗೊತ್ತಾ ನಿನ್ ಮಗಳು. ಅಕ್ಕ ಎರಡ ಸ್ಕ್ಯಾನ್ ಮಾಡ್ತೀರಾ?
ಆಲ್ರೆಡಿ ಚುರ್ಮುರಿ ತಗತ್ತಾವಳು ಇವಳು. ಇನ್ನೇ ಟಿಫನ್ ಕೊಡಿಸ್ಲಿಲ್ಲ, ಚುರ್ಮುರಿ ಅದು ಇದು ಅನ್ಹೆಲ್ದಿ ಫುಡ್. ಚುರ್ಮುರಿ ತಗತ್ತಾವಳು ನಿನ್ ಮಗಳು.
ಚುಮ್ಮುಡಿ ಬೇಡ ನಂಗೆ.
ಏನಂತೆ
ಏನಮ್ಮ ನಿನ್ ಕೆಲ್ಸ?
ನಂಗ್ ಬೇಕು ಚುಮ್ಮುಡಿ.
ಚುಮ್ಮುಡಿ ಚುಮ್ಮುಡಿ ಬೇಕಾ ನಿಂಗೆ? ತೆಗಿಸ್ಕೊ.
ಅಮ್ಮ? ಆಗಿದೆ ನೇತ್ರಾವತಿ.
ಇವಾಗ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಸ ಹೋಟೆಲ್ಗೆ ಬಂದ್ವಿ. ಸೊ ನಾನಿಲ್ಲಿ ಮಸಾಲೆ ದೋಸೆ ತೊಗೊಂಡಿದ್ದೀನಿ. ಎಲ್ಲರೂ ಮಸಾಲೆ ದೋಸೆ, ಇಡ್ಲಿ, ವಡ ಈ ಥರ ತೊಗೊಂಡು ತಿಂತಾಯಿದ್ವಿ.
ತಿಂತಾಳೆ ತಿಂತಾಳೆ.
ತಿನ್ನವ.
ನೀನೆಲ್ಲ ಕೈ
ಮೈಕೈ ನೋವು ಮಾಡಿಕೊಂಡು ಗಾಡಿ ಹಾಕ್ಬೇಕಾ?
ಇವಾಗ ಮನೆಗೆ ಎಲ್ಲರೂ ಬಂದ್ವಿ. ಸೊ ಇವಾಗ ಬಲ್ಮುರಿ ಎಡ್ಮುರಿ ಫಾಲ್ಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಬಲ್ಮುರಿ ಮತ್ತೆ ಎಡ್ಮುರಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಆವಾಗಲೇ ಮನೆಗೆ ಬಂದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನಾನ್ ವೆಜ್ ಎಲ್ಲ ಮಾಡ್ಕೊಂಡಿದ್ದೀವಿ ತಿನ್ನೋಕ್ಕೆ. ಸೊ ಅಲ್ಲಿ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಬರ್ತೀವಿ, ಓಕೆನಾ? ಹೌದು.
ಇವಾಗ ಬಲ್ಮುರಿ ಎಡ್ಮುರಿ ಫಾಲ್ಸ್ಗೆ ಬಂದ್ವಿ. ಸೊ ಎಲ್ಲರೂ ಊಟ ಮಾಡೋಕ್ಕೆ ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಸೊ ಊಟಕ್ಕೆ ನಾನ್ ವೆಜ್ ಊಟ. ಸೊ ಊಟ ಎಲ್ಲ ಮಾಡಿ ನೀರಲ್ಲಿ ಆಟ ಆಡೋಣ ಅಂತ ಹೋದ್ವಿ.
ವಿಡಿಯೋ
ತುಂಬಾ ವರ್ಷಗಳಾಗಿತ್ತು ನಾವು ಈ ಥರ ಎಲ್ಲ ಎಂಜಾಯ್ ಮಾಡಿ. ಆವಾಗೆಲ್ಲ ನಮ್ಮ ಅಮ್ಮರೆಲ್ಲ ಮೈಸೂರಿಗೆ ಕರ್ಕೊಂಡೋಗೋರು ಹಿಂಗೆ, ಅವ್ರ ಆಂಟಿ ಮನೆ ಅಲ್ವಾ ಇದು, ಸೊ ನಮಗೆ ಅಜ್ಜಿ ಮನೆ. ಎಲ್ಲರೂ ಜೊತೇಲಿ ಸೇರಿಕೊಂಡು ಕಸಿನ್ಸ್ ಎಲ್ಲ ಇದೇ ಥರ ಆಟ ಆಡ್ತಿದ್ವಿ. ನಾವು ಅವಾಗ ಚಿಕ್ಕವರಾಗಿದ್ವಿ, ಇವಾಗ ಎಲ್ಲರೂ ಬ್ಯುಸಿ, ವರ್ಕಲ್ಲಿ ಬ್ಯುಸಿ ಅಂದ್ಕೊಂಡು ಯಾರು ಜೊತೆಗೆ ಸೇರ್ತಾ ಇರಲಿಲ್ಲ. ಸೊ ತುಂಬ ವರ್ಷಗಳಾದಮೇಲೆ ಮತ್ತೆ ಎಲ್ಲ ಜೊತೆಗೆ ಸೇರಿ ಎಂಜಾಯ್ ಮಾಡಿದ್ದು. ಆವಾಗಲೂ ಅಷ್ಟೇ ನಾವು ಎಡಮುರಿ ಬಲ್ಮುರಿ ಫಾಲ್ಸ್ಗೆಲ್ಲ ತುಂಬ ಸಲ ಬಂದಿದ್ದೀವಿ, ಇದೇನು ಹೊಸ್ತಲ್ಲ. ಸೊ ನೀರಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ಹಾಗೆ ಫನ್ ಮಾಡಿಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇವತ್ತಿನ ಡೇ, ನನಗಂತೂ ತುಂಬಾ ಖುಷಿ ಆಯಿತು. ಆಫ್ಟರ್ ಲಾಂಗ್ ಇಯರ್ಸ್ ಅಂತ ಹೇಳ್ಬೋದು. ನಮ್ಮ ಅಮ್ಮ ಕೂಡ ತುಂಬಾ ಎಂಜಾಯ್ ಮಾಡಿದ್ರು ಈ ಸಲ. ಸೊ ನಮಗೂ ಖುಷಿ ಆಯಿತು, ನಮ್ಮಮ್ಮ ಖುಷಿಯಿಂದ ಎಂಜಾಯ್ ಮಾಡಿದ್ದು. ಸೊ ಫೈನಲಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.